ಹಾಡ್ಹಗಲೆ ಮಹಿಳೆಗೆ ಥಳಿಸಿದ ಪ್ರಕರಣ, ಹಲ್ಲೆ ನಡೆಸಿದ್ದ ಮಾಯಾ ಸ್ಯಾರೀಸ್ ಅಂಗಡಿ ಮಾಲೀಕನನ್ನ ಬಂಧಿಸಲಾಗಿದೆ. ಉಮೇದ್ ರಾಮ್ನನ್ನ ಬಂಧಿಸಿದ್ದಾರೆ ಕೆಆರ್ ಮಾರ್ಕೆಟ್ ಪೊಲೀಸರು. ವಿಡಿಯೋ ವೈರಲ್ ಬೆನ್ನಲ್ಲೇ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಮಹಿಳೆಗೆ ಹೆಂಗೆ ಥಳಿಸಿದ್ರು ಅಂತಂದ್ರೆ ಮಾನವೀಯತೆ ಅನ್ನೋದನ್ನೇ ಮರೆತು ಥಳಿಸಲಾಗಿತ್ತು. ಯಾವಾಗ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತೋ ಪೊಲೀಸರು ಕೂಡ ಅಲರ್ಟ್ ಆದರು. ಇದೀಗ ಆ ಆರೋಪಿ ಯಾರಿದ್ದ ಆತನನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಮಾಯಾ ಸ್ಯಾರೀಸ್ ಅಂಗಡಿಯ ಮಾಲೀಕ ಉಮೇದ್ ರಾಮ್ನನ್ನ ಬಂಧಿಸಿದ್ದಾರೆ ಕೆಆರ್ ಮಾರ್ಕೆಟ್ನ ಪೊಲೀಸರು. ವಿಡಿಯೋ ವೈರಲ್ ಆದಂತ ಬೆನ್ನಲ್ಲೇ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ನೋಡಿ, ಬೆಂಗಳೂರಿನಲ್ಲಿ ಹಾಡ್ ಹಗಲೆ ಮಹಿಳೆಯನ್ನ ಮನಸ್ಸು ಇಚ್ಛೆ ಥಳಿಸಲಾಗಿತ್ತು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಆ ಹಲ್ಲೆಯ ವಿಡಿಯೋ ನೀವು ಕೂಡ ಗಮನಿಸಬಹುದು. ಇದು ಸಿಸಿಟಿವಿಯ ದೃಶ್ಯ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಗಲಾಟೆ ಶುರು ಆಗತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಹೊಡೆದಾಟನೂ ಶುರು ಆಗ್ಬಿಡತ್ತೆ. ಇದೀಗ ಆ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಆ ವ್ಯಕ್ತಿಯನ್ನ ಬಂಧಿಸಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಿತ್ತು. ಏನೇ ಆಗಿದ್ರೂ ಕೂಡ ಆ ರೀತಿಯಾಗಿ ಮಾನವೀಯತೆಯನ್ನ ಮರೆತು ಮಹಿಳೆ ಮೇಲೆ ಹಲ್ಲೆ ಮಾಡಿರುವುದು ತಪ್ಪು ಅನ್ನುವಂಥದ್ದು.
ಐವತ್ತು ಸಾವಿರ ಐಟಮ್ ತೊಗೊಂಡೋಗಿದೆ.
తాగాకి.
ಐವತ್ತು ಸಾವಿರ ಐಟಮ್ ತೊಗೊಂಡೋಗಿದೆ.
మొత్తం తీసుకున్నారు.
ಓಯ್ ಓಯ್ ಓಯ್.
<laughs>
ಆಂಧ್ರದ ಅನಂತಪುರ ಜಿಲ್ಲೆಯ ಮಹಿಳೆಗೆ ಥಳಿಸಿದ್ದ ಉಮೇದ್ ರಾಮ್ ಮಹಿಳೆ ಸೀರೆ ಕಳ್ಳತನ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಐವತ್ತಕ್ಕೂ ಹೆಚ್ಚು ಸೀರೆ ಇದ್ದಂತ ಬ್ಯಾಗ್ ಅನ್ನ ಕದ್ದಿದ್ದ ಮಹಿಳೆ ಮತ್ತು ಅವರ ಮಕ್ಕಳು ಕಳೆದ ಶನಿವಾರ ಮಧ್ಯಾಹ್ನ ಮಾಯಾ ಸ್ಯಾರೀಸ್ ಅಂಗಡಿಯಲ್ಲಿ ಕಳ್ಳತನ ಆಗಿತ್ತು. ಕೆಲ ಹೊತ್ತಿನ ಬಳಿಕ ಅಂಗಡಿಯವರಿಗೆ ಗೊತ್ತಾದ ಕಳ್ಳತನ ವಿಚಾರ ಸಿಸಿ ಕ್ಯಾಮೆರಾ ದೃಶ್ಯ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಶೇರ್ ಮಾಡಿದ್ದ ಉಮೇದ್ ರಾಮ್. ಭಾನುವಾರ ಮತ್ತೆ ಅದೇ ಏರಿಯಾದಲ್ಲಿ ಕಾಣಿಸಿಕೊಂಡಿದ್ದ ಮಹಿಳೆ ತಕ್ಷಣ ಮಾಲೀಕ ಉಮೇದ್ ರಾಮ್ಗೆ ಮಾಹಿತಿ ನೀಡಿದ ಜನ. ತಕ್ಷಣ ಸ್ಥಳಕ್ಕೆ ಹೋಗಿದ್ದ ಮಹಿಳೆಗೆ ಥಳಿಸಿದ್ದ ಮಾಲೀಕ ಉಮೇದ್. ತಾನು ಥಳಿಸಿದಂತ ನಂತರ ಪೊಲೀಸರಿಗೆ ಮಾಹಿತಿ ನೀಡಿದ ಉಮೇದ್ ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಮಹಿಳೆಯನ್ನ ಬಂಧಿಸಿದ್ರು ಪೊಲೀಸರು. ಅದೇ ಉಮೇದ್ ರಾಮ್ ಹಲ್ಲೆಯ ದೃಶ್ಯ ವೈರಲ್ ಆಗಿರಲಿಲ್ಲ. ಮೂರ್ನಾಲ್ಕು ದಿನಗಳ ಬಳಿಕ ವೈರಲ್ ಆಗಿದ್ದ ಮಹಿಳೆ ಮೇಲಿನ ಹಲ್ಲೆ ವಿಡಿಯೋ ತಕ್ಷಣ ಎಚ್ಚೆತ್ತು ಉಮೇದ್ ರಾಮ್ನನ್ನ ಬಂಧಿಸಿದ್ದಾರೆ ಪೊಲೀಸರು. ನೋಡಿ, ಏನೇ ತಪ್ಪಾಗಿದ್ರು ಕೂಡ ಕಾನೂನು ಅನ್ನೋದಿತ್ತು, ಪೊಲೀಸರ ಗಮನಕ್ಕೆ ತರ್ಬೋದಿತ್ತು. ಆದ್ರೆ ಈ ವ್ಯಕ್ತಿನೇ ಈ ತರ ಒದೆಯೋದು, ಹೊಡೆಯೋದು, ಈ ತರ ಮಾಡಿರೋದು ತಪ್ಪು ಅಂತ. ಸೊ ಹಾಗಾಗಿ ಈತನ ವಿರುದ್ಧ ಆಕ್ಷನ್ ಆಗಿದೆ ಈಗ. ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಹಲ್ಲೆ ಮಾಡಿರುವಂತ ವಿಡಿಯೋ ತಡವಾಗಿ ಬೆಳಕಿಗೆ ಬಂದಿತ್ತು. ಫೈನಲಿ ಪೊಲೀಸರು ಈ ಹಲ್ಲೆ ಮಾಡಿದಂತ ವ್ಯಕ್ತಿಯನ್ನು ಕೂಡ ಬಂಧಿಸಿದ್ದಾರೆ. ಸದ್ಯ ಆ ಮಹಿಳೆಯ ಪರಿಸ್ಥಿತಿ ಯಾವ ರೀತಿ ಆಗಿದೆ ಈಗ?
ನೀತಿ, ಈಗಾಗಲೇ ಏನು ಹಂಪಮ್ಮ ಎಂಬ ಮಹಿಳೆಯನ್ನು ಪೊಲೀಸರು ಬಂಧನವನ್ನು ಮಾಡಿದ್ರು. ಕಳ್ಳತನ ಪ್ರಕರಣಕ್ಕೆ ಆರೋಪದ ಮೇಲೆ ಸಂಬಂಧಪಟ್ಟ ಹಾಗೆ ಆಂಧ್ರ ಪ್ರದೇಶದ ಮೂಲದ ಅನಂತಪುರ ಜಿಲ್ಲೆಯ ನಿವಾಸಿ ಕೆ ಹಂಪಮ್ಮ. ಸೊ ಏನು ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಮಾಯಾ ಸ್ಯಾರೀಸ್ ಅನ್ನೋ ಒಂದು ಅಂಗಡಿ ಏನಿದೆ, ಆ ಅಂಗಡಿಗೆ ಹೋಗಿ ಸುಮಾರು ಐವತ್ತು ಸೀರೆಗಳಿರುವಂತಹ ಬಂಡಲ್ ಏನಿರುತ್ತೆ ಅದನ್ನ ಕಳ್ಳತನ ಮಾಡ್ಲಿಕ್ಕೆ ಯತ್ನವನ್ನ ಮಾಡಿದ್ರು ಅನ್ನೋದು ಗೊತ್ತಾಗುತ್ತೆ. ಸಿ ಸಿ ಕ್ಯಾಮ್ರಾದಲ್ಲಿ ಫುಟೇಜ್ ಕೂಡ ಸರಿಯಾಗಿರುತ್ತೆ. ಸೊ ಈ ಇನ್ಸಿಡೆಂಟ್ ಆಕೆ ವಿಫಲ ಯತ್ನ ಆದ ಬಳಿಕ ಅಲ್ಲಿಂದ ಹೋಗಿರ್ತಾಳೆ. ಇದಾದ ನಂತರ ಆತ ಸಿ ಸಿ ಕ್ಯಾಮ್ರಾ ಫುಟೇಜ್ ಮಾಡಿದಾಗ ಈ ವಿಚಾರ ಬೆಳಕಿಗೆ ಬರುತ್ತೆ. ಇದಾದ ನಂತರ ಆಕೆ ಅದೇ ಅಂಗಡಿಯ ಮುಂದೆ ಮತ್ತೆ ಕಾಣಿಸ್ಕೊಳ್ತಾಳೆ. ಸೊ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಏನು ಅಂಗಡಿ ಮಾಲಕ ಆಗಿರುವಂತಹ ಆ ರಾಮ್ ಏನಿದ್ದಾನೆ, ಈತ ಉಮೇದ್ ರಾಮ್, ಈತ ಆಕೆಗೆ ಹಿಗ್ಗಾಮುಗ್ಗ ನಡು ರಸ್ತೆಯಲ್ಲಿ ಥಳಿಸುವಂಥದ್ದು, ಕಾಲಿನಿಂದ ಒದೆಯುವಂಥದ್ದು ಅಂತ ಎಲ್ಲೋ ಒಂದ್ ಕಡೆ ಮಾನವೀಯತೆಯನ್ನ ಬಿಟ್ಟು ಅವರು ವರ್ತನೆ ಮಾಡುವಂಥದ್ದು. ಮೊಬೈಲ್ ನಲ್ಲಿ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಅದನ್ನ ಯಾರು ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ವೈರಲ್ ಆಗಕ್ಕೆ ಶುರುವಾಗುತ್ತೆ. ಸೊ ಯಾವಾಗ ಇದು ವೈರಲ್ ಆಗುತ್ತೆ ತಕ್ಷಣ ಪೊಲೀಸರಿಗೂ ಕೂಡ ಇದು ಗಮನಕ್ಕೆ ಬರುತ್ತೆ. ತಕ್ಷಣ ವಿಚಾರಣೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಸೊ ಮೊನ್ನೆಯಷ್ಟೇ ಹಂಪಮ್ಮ ಎಂಬಾಕೆಯನ್ನ ಬಂಧನ ಮಾಡಿದ್ರು. ಇದೇ ಉಮೇದ್ ರಾಮ್ ಪೊಲೀಸರಿಗೆ ಈಕೆಗೆ ಹಲ್ಲೆಯನ್ನ ಮಾಡಿದ ಬಳಿಕ ಮಾಹಿತಿಯನ್ನ ಕೊಟ್ಟಿರ್ತಾನೆ. ಪೊಲೀಸರು ಅವ್ರನ್ನ ದೂರಿನ ಮೇಲೆ ಬಂಧಿಸಿರ್ತಾರೆ ಆಕೆ ಕಳ್ಳತನ ಪ್ರಕರಣದ. ಆದ್ರೆ ಪೊಲೀಸರಿಗೆ ಈತ ಹಲ್ಲೆ ಮಾಡಿದಂತ ವಿಡಿಯೋದ ಬಗ್ಗೆ ಮಾಹಿತಿ ಇರ್ಲಿಲ್ಲ ಅಂತ ಕಾಣುತ್ತೆ. ಯಾವಾಗ ಈ ವಿಡಿಯೋ ವೈರಲ್ ಆಗುತ್ತೆ ತಕ್ಷಣ ಪೊಲೀಸರು ಇದೀಗ ಎಚ್ಚೆತ್ಕೊಂಡು ಉಮೇದ್ ರಾಮ್ ಏನಿದ್ದಾನೆ ಈತನನ್ನು ಕೂಡ ಮಾರ್ಕೆಟ್ ಪೊಲೀಸರು ಬಂಧನವನ್ನ ಮಾಡಿರುವಂತದ್ದು. ಒಟ್ಟಾರೆ ಎಲ್ಲೋ ಒಂದ್ ಕಡೆ ಈ ರೀತಿ ಕಳ್ಳತನಕ್ಕೆ ಬಂದಂತಹ ಮಹಿಳೆಯ ಮೇಲೆ, ಅಂದ್ರೆ ಕಳ್ಳತನಕ್ಕೆ ಯತ್ನ ಮಾಡ್ತಿರುವಂತಹ ಮಹಿಳೆಯರು ಏನಿದ್ರೆ ಈಕೆ ಮೇಲೆ ಮಾನವೀಯತೆಯನ್ನ ಮರೆತು ಹಿಗ್ಗಾಮುಗ್ಗ ಥಳಿಸಿರುವಂತದ್ದು ಎಷ್ಟು ಸರಿ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಒಂದ್ ವೇಳೆ ಆ ರೀತಿಯಾಗಿ ಕಳ್ಳತನವನ್ನ ಮಾಡಿದ್ದೇ ಆಗಿದ್ರೆ ನೀವು ದೂರನ್ನ ಕೊಡ್ಬೇಕಿತ್ತು, ಪೊಲೀಸರಿಗೆ ಹಿಡಿದು ಕೊಟ್ಟಿದ್ರಿ. ಸೊ ಹಲ್ಲೆ ಮಾಡುವಂಥದ್ದು, ಕಾಲಿನಲ್ಲಿ ಮನಸೋ ಇಚ್ಛೆ ಒದೆಯುವಂಥದ್ದು ಎಷ್ಟು ಸರಿ ಅನ್ನೋದು ಒಂದ್ ಕಡೆ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಾಗೆ ಏನು ಕೆಲ ಕನ್ನಡ ಪರ ಸಂಘಟನೆಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ವು. ಇದರ ಬೆನ್ನಲ್ಲೇ ಪೊಲೀಸರು ಆರೋಪಿತ ಉಮೇದ್ ರಾಮ್ನನ್ನು ಬಂಧಿಸಿ ಅವ್ರನ್ನು ಕೂಡ ಈಗಾಗಲೇ ಕೋರ್ಟ್ಗೆ ಹಾಜರುಪಡಿಸಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.